ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ರೈತರಿಗೆ ಈಗಾಗಲೇ ಮೊಬೈಲ್ ಕೂಡ ಮೆಸೇಜ್ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ರೈತರ ಖಾತೆ ಕೂಡ ಹಣ ಕೂಡ ಜಮೆ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಬೆಳೆ ಹಾನಿ ಪರಿಹಾರನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾವ ರೈತರಿಗೆ ಹಣ ಬಿಡುಗಡೆ ಪರಿಹಾರ ಬಂದಿದೆ, ನಿಮ್ಗೆ ಬಂದಿಲ್ಲ ಅಂದರೆ ಏನು ಮಾಡಬೇಕಾಗುತ್ತೆ, ಏನೇ ತಾಂತ್ರಿಕ ದೋಷದಿಂದ ಪರಿಹಾರ ಹಣ ಹೇಗೆ ಬಂದಿಲ್ಲ ಅಂತ ಹೆಚ್ಚಿಗೆ ಚೆಕ್ ಮಾಡೋದು, ಯಾವ ಸ್ಟೇಟಸ್ ನೋಡೋದು, ಈ ಕಂಪ್ಲೀಟ್ ಮಾಹಿತಿ ನಿಮ್ಗೆ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ರೈತರಿಗೆ ಗುಡ್ ನ್ಯೂಸ್ ಏನಕ್ಕಂದರೆ ಹದಿಮೂರು ಲಕ್ಷ ಜನ ರೈತರಿಗೆ ಖಾತೆಗೆ ಬಂತು ಬೆಳೆ ಪರಿಹಾರ ಹಣ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಲಿಸ್ಟ್, ನಿಮ್ಮ ಹೆಸರಿನ ಲಿಸ್ಟ್ ಕೂಡ ಇದೆಯಲ್ಲ ಅಂತ ಯಾವ ಚೆಕ್ ಮಾಡೋದು, ಕಂಪ್ಲೀಟ್ ಮಾಡಿದ ವಿಡಿಯೋ ತಿಳಿಸ್ಕೊಡ್ತೀನಿ. ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಳೆದ ಮುಂಗಾರು ಹಂಗಾಮಿನಲ್ಲಿ ಅತಿಯಾದ ಮಳೆಯಿಂದ ಮತ್ತು ಪ್ರವಾಹದಿಂದ ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರಲಾದಂತಾಗಿತ್ತು. ಯಾಕಂದರೆ ರಾಜ್ಯದ ರೈತರಿಗೆ ಕಂಗಾಲಾಗಿದ್ದು ನಿಮಗೆಲ್ಲರ ಗೊತ್ತಿದೆ. ಇದೇ ಸಾಲ ಸೂಲ ಮಾಡಿ ಬೆವರು ಸುರಿಸಿದ ಬೆಳೆ ಕಣ್ಣೀರಿದ್ದು ನೀರ ಪಾಲಾಗಿದ್ದು, ಅನ್ನದಾತರ ಭವಿಷ್ಯದಲ್ಲಿ ನೋವು ನೊಂದು ಸೃಷ್ಟಿ. ಈ ಸಂಕಟದ ಸಮಯದಲ್ಲಿ ಸರ್ಕಾರದಿಂದ ಬರುವ ಪರಿಹಾರ ಹಣಕ್ಕಾಗಿ ರೈತರು ತಾಂತ್ರಿಕ ಪರೀಕ್ಷೆಯಿಂದ ಕಾಯುತ್ತಿದ್ದರು. ಅಂದರೆ ಈಗಾಗಲೇ ರೈತರು ಸಾಕಷ್ಟು ಅರ್ಜಿ ಕೂಡ ಹಾಕಿ ಕಾಯುತ್ತಿದ್ದರು, ಹಣ ಯಾವಾಗ ಬರುತ್ತೆ ಅಂತ. ಸಾಕಷ್ಟು ರೈತರ ಬೆಳೆ ಕೂಡ ನಾಶ ಆಗಿತ್ತು. ಅಂಥ ರೈತರಿಗೆ ಈ ಗುಡ್ ನ್ಯೂಸ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ರೈತರಿಗೆ ಬೆಳೆ ಪರಿಹಾರ ಬಂದಿದೆ ಅಂತ ಹೇಳ್ಬೋದು. ಈಗ ನೋಡಿ, ಈಗಾಗಲೇ ಕಾಯುತ್ತಿರುವ ತೆರೆ ಬಂದಿದೆ ಅಂತ ಹೇಳ್ಬೋದು. ರಾಜ್ಯದ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ಹಾನಿ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದೆ. ಲಕ್ಷಾಂತರ ರೈತರ ಮೊಬೈಲ್ಗೆ ಬ್ಯಾಂಕಿಂದ ಹಣ ಜಮಾ ಆಗಿದೆ ಅಂತ ಸಿಹಿ ಸುದ್ದಿ ಸಂದೇಶ ಕೂಡ ಬರ್ ಬರಲಾಗಿ ಆರಂಭಿಸಿದೆ ಅಂತ ಹೇಳ್ಬೋದು. ಆದರೆ ಯಾಕಂದರೆ ಸಾಕಷ್ಟು ರೈತರಿಗೆ ಈಗ ಮೊಬೈಲ್ ಕೂಡ ಮೆಸೇಜ್ ಕೂಡ ಬರ್ತಾ ಇದೆ, ಹಣ ಕೂಡ ಜಮಾ ಆಗಿದ್ದು, ಕ್ರೆಡಿಟ್ ಆಗಿದ್ದು, ಹಾಗೆ ರಾಜ್ಯ ಸರ್ಕಾರ ಹಣ ಕೂಡ ಹಾಕಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಶೇಕಡ ಎಂಬತ್ತರಷ್ಟು ಪರಿಹಾರ ಹಣ ಜಮಾ. ರಾಜ್ಯಾದ್ಯಂತ ಇಲ್ಲಿವರೆಗೆ ಸುಮಾರು ಹದಿಮೂರು ಪಾಯಿಂಟ್ ಎಪ್ಪತ್ತೇಳು ಪಾಯಿಂಟ್ ಎರಡು ನೂರ ಮೂವತ್ತಾರು ಹದಿಮೂರು ಪಾಯಿಂಟ್ ಏಳು ಲಕ್ಷಕ್ಕೂ ಹೆಚ್ಚು ರೈ ಅರ್ಹ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಪರಿಹಾರ ಹಣ ಜಮಾ ವರ್ಗಾವಣೆ ಆಗಿದೆ. ಅಂದರೆ ಇನ್ನೂ ಬಾಕಿ ಇದೆ. ಆದರೆ ಸುಮಾರು ಒಂದು ಪಾಯಿಂಟ್ ನಲವತ್ತೆರಡು ಒಂದು ಪಾಯಿಂಟ್ ನಲ್ ಒಂದುನೂರ ಅರವತ್ತೊಂದು ಪಾಯಿಂಟ್ ಒನ್ ಒಂದು ಪಾಯಿಂಟ್ ನಾಲ್ಕು ಲಕ್ಷ ರೈತರಿಗೆ ಇನ್ನೂ ಪರಿಹಾರ ಹಣಕ್ಕಾಗಿ ಕಾಯುತ್ತಿದ್ದಾರೆ ಅಂತ ಹೇಳ್ಬೋದು. ಅಂದರೆ ನಲವತ್ತೈದು ಸಾವಿರ ರೈತರಿಗೆ ಶಾಕಿಂಗ್. ಇದರಲ್ಲಿ ಅತ್ಯಂತ ಬೇಸರದ ಸಂಗತಿ ಅಂದರೆ ಸುಮಾರು ನಲವತ್ತೈದು ಸಾವಿರಕ್ಕೂ ಹೆಚ್ಚು ರೈತರ ಖಾತೆಗೆ ಅರ್ಜಿ ಕೇವಲ ತಾಂತ್ರಿಕದಿಂದ ದೋಷದಿಂದ, ಟೆಕ್ನಿಕಲ್ ಇಶ್ಯೂ ಕಾರಣದಿಂದ ಪೆಂಡಿಂಗ್ ಹಣ ವಾಪಸ್ ಹೋಗಿದೆ ಅಂತ ಹೇಳ್ಬೋದು. ಅಂದರೆ ತಾಂತ್ರಿಕ ರೈತರ ಖಾತೆಯಿಂದ ಹಣ ಬರದೇ ಇರೋ ಖಾತೆಗೆ ವಾಪಸ್ ಕೂಡ ಹೋಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನೇ ತಿದ್ದುಪಡಿ ಆಗಿರ್ಬೋದು ಮತ್ತು ತಾಂತ್ರಿಕ ದೋಷದಿಂದ ಆಗಿರ್ಬೋದು, ಏನೇ ಥರ ಬ್ಯಾಂಕ್ನಲ್ಲಿ ಖಾತೆ ರದ್ದಾಗಿರ್ಬೋದು, ಈ ಥರದ ಏನೇ ಮಿಸ್ಟೇಕ್ ಆದರೂ ಹಣ ಕೂಡ ವಾಪಸ್ ಹೋಗಿದೆ ಅಂತ ಹೇಳ್ಬೋದು. ಅಂಥ ರೈತರ ಖಾತೆಗೆ ಹಣ ಕೂಡ ಜಮಾ ಆಗಿಲ್ಲ ಅಂತ ಒಂದು ಸಲ ನೀವು ಲಿಸ್ಟ್ ಕೂಡ ಚೆಕ್ ಮಾಡಬೇಕಾಗುತ್ತೆ ಅಂತ ಹೇಳ್ಬೋದು. ಪರಿಹಾರ ಹಣ ವೆಬ್ಸೈಟ್ಗೆ ಹೋಗಿ ಒಂದು ಸಲ ಲಿಸ್ಟ್ ಚೆಕ್ ಮಾಡಬೇಕಾಗುತ್ತೆ. ಆ ಲಿಸ್ಟ್ನಲ್ಲಿ ಹೆಸರಿದ್ದರೆ ಖಂಡಿತ ನಿಮಗೆ ಹಣ ಬರುತ್ತೆ ಅಂತ ಹೇಳ್ಬೋದು. ಅಲ್ಲಿ ನಿಮ್ಮ ಸ್ಟೇಟಸ್ ಕೂಡ ತೋರಿಸಲಾಗುತ್ತೆ ಅಂತ ಹೇಳ್ಬೋದು. ಆ ಸ್ಟೇಟಸ್ ನೋಡಿದರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ ನಿಮಗೆ ಹಣ ಜ ವರ್ಗಾವಣೆ ಆಗಿದೆ ಇಲ್ಲ, ಏನು ಟೆಕ್ನಿಕಲ್ ಇಶ್ಯೂ ಆಗಿದೆ ಅಂತ ಪೂರ ಮಾಹಿತಿ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಆ ಯಾವ ರೀತಿ ಚೆಕ್ ಮಾಡೋದು ಅಂತ ವೀಡಿಯೋ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ ಒಂದು ಸಲ ವಿಸಿಟ್ ಮಾಡಿ. ಖಂಡಿತ ಅದರಲ್ಲಿ ವೀಡಿಯೋ ಕೂಡ ಮಾಡಿದ್ದೀನಿ, ಸಾಕಷ್ಟು ವೀಡಿಯೋ. ಅದರ ಒಂದು ವೀಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ.